ಮಾಡ್ತಾ ಇದ್ದೀನಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಇನ್ನೂ ಕೆಲವೊಂದು ವಿಷಯಗಳನ್ನು ಹೇಳ್ತಾ ಇದ್ದೀನಿ ಒಂದು ಕೋರ್ಟಿನ ಪ್ರಕ್ರಿಯೆ ಗಂಭೀರವಾಗಿ ಯೋಚನೆ ಮಾಡಬೇಕು ರಾಜಕಾರಣಿಗಳು ನೀವು ಬಾಯಿ ಮುಚ್ಚಿಕೊಂಡಿದ್ದರೆ ಒಳ್ಳೇದು ನೀವು ಅವ್ರ ಮೇಲೆ ಅವರು ನಿಮ್ಮ ಮೇಲೆ ಅವರು ಆಡಳಿತ ಇದ್ದಾಗ ಅವರು ವಿರೋಧ ಪಕ್ಷದವರು ಬೈತಾರೆ ಇನ್ನು ಇವ್ರದ್ದು ಆರಳ ಆರಳಿದ ಇನ್ನೊಬ್ಬರು ಬೈತಾರೆ ಇದು ಸರಿಯಲ್ಲ ಇದು ಇದಕ್ಕೆ ಪರಿಹಾರವನ್ನು ಹುಡುಕುವಂತ ಪ್ರಕ್ರಿಯೆಯನ್ನು ಮಾಡಿ ಮಹಿಳೆಯರ ಮಾನ ಮರ್ಯಾದೆಯನ್ನು ಕಳಿಬೇಡಿ ಭಯಗ್ರಸ್ತಿ ವಾತಾವರಣ ನಿರ್ಭಯವಾಗಿ ಹೇಗಿರಬೇಕು ಅಂತ ಯೋಚನೆ ಮಾಡಿ ನಿಮ್ಮನ್ನ ಆರ್ಸೆ ಕಳಿಸಿದ್ದು ಕಾನೂನಿನ ಪ್ರಕ್ರಿಯೆ ಇನ್ನೂ ಗಟ್ಟಿಗೊಳಿಸೋಸ್ಕರ ಇನ್ನೂ ಸರಿಯಾಗಿ ಬಿಗಿಗೊಳಿಸೋಸ್ಕರ ಅಲ್ಲಿ ದೋಷಗಳನ್ನು ಸರಿ ಮಾಡಿಸೋಕೋಸ್ಕರ ಅದನ್ನು ಯೋಚನೆ ಮಾಡಿ ಅದನ್ನು ಬಿಟ್ಟು ನೀವು ಅವರ ಕಾಂಗ್ರೆಸ್ ಇದ್ದಾಗ ಬಿಜೆಪಿಯನ್ನು ಬೈಯೋದು ಬಿಜೆಪಿ ಇದ್ದಾಗ ಕಾಂಗ್ರೆಸ್ ಅನ್ ಬೈಯೋದು ಇದು ಸರಿಯಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಮತ್ತು ಅಕಸ್ಮಾತ್ ನೇಹಾ ಪ್ರಕರಣದಲ್ಲಿ ಅಂಜಲಿ ಪ್ರಕರಣದಲ್ಲಿ ಅವನು ನೇಹಾದ ಕೊಲೆಗಡಕ ಫಯಾಸ್ ಮತ್ತು ಅಂಜಲಿಯ ಕೊಲೆಗಡಕ ಅವನು ವಿಶ್ವ ವಿಶ್ವ ಅಂತ ಹೇಳಿ ಅವರಿಬ್ಬರನ್ನು ಏನಾದರೂ ಯಾವುದೋ ಸಂದರ್ಭದಲ್ಲಿ ಸಾಕ್ಷಿ ಸಿಗಲಿಲ್ಲ ಅಥವಾ ಇನ್ನೇನೋ ಆಗಲಿಲ್ಲ ಅಂತ ಹೇಳಿ ಅಕಸ್ಮಾತ್ ಅವರನ್ನ ಬಿಡುಗಡೆ ಮಾಡಿದ್ರೆ ನಾವು ಹೊರಗಡೆ ಆ ಇಬ್ಬರನ್ನು ಗಲ್ಲು ಶಿಕ್ಷೆ ನಾವು ಗಲ್ ಗಲ್ಲು ಶಿಕ್ಷೆ ಕೊಡೋದು ನಾವು ಬಿಡುದಲ್ಲ ಇಷ್ಟು ಕ್ರೌರ್ಯವಾಗಿ ಇಷ್ಟು ಅಮಾನುಷ್ಯವಾಗಿ ಕೊಂದಂತವರನ್ನ ಕೋರ್ಟು ಪೊಲೀಸ್ ಸ್ಟೇಷನ್ ಮೂಲಕ ಅವ್ರು ಹೊರಗೆ ಬರ್ತಾನೆ ಅಂತಂದ್ರೆ ಹಾಗಾದ್ರೆ ಎಲ್ಲಿ ಎಲ್ಲಿ ಉಳಿತು ನ್ಯಾಯ ಅನ್ನುವಂಥದ್ದು ಎಲ್ಲಿದೆ ಆ ಕಾನೂನಿನ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ಇವತ್ತಾಗ್ತಾ ಇರುವಂತಹದ್ದು ನಾನು ಹೇಳೋದು ನೂರಕ್ಕೆ ತೊಂಬತ್ತು ಕೋರ್ಟ್ ಜವಾಬ್ದಾರಿ ಇದಕ್ಕೆ ಕಾನೂನು ಜವಾಬ್ದಾರಿ ಈ ಅತ್ಯಾಚಾರ ಕೊಲೆಗಳಿಗೆ ಕಾನೂನೇ ಜವಾಬ್ದಾರಿ ರಾಜಕಾರಣಿಗಳೇ ಜವಾಬ್ದಾರಿ ಸೊ ಎಷ್ಟು ಎಪ್ಪತ್ತೆಂಟು ವರ್ಷ ಆಯ್ತಲ್ಲ ನೀವು ಈ ಇದಕ್ಕೆ ಕಾನೂನು ತರಕ್ಕೆ ನಿಮ್ಮ ಕಡೆಯಿಂದ ಆಗಲಿಲ್ವಾ ಸೊ ಆ ದೃಷ್ಟಿಯಿಂದ ಕಾನೂನು ಫಾಸ್ಟ್ ಟ್ರ್ಯಾಕ್ ಮೂಲಕ ಮೂರೇ ತಿಂಗಳಲ್ಲಿ ಇದನ್ನು ಪರಿಹಾರ ಮಾಡುವ ಹಾಗಾಗಬೇಕು ಮತ್ತು ಇಂಥ ವಿಷಯದಲ್ಲಿ ರಾಜಕಾರಣವನ್ನು ಮಾಡದೆ ನೇರವಾಗಿ ಈ ಕ್ರೂರಿಗಳಿಗೆ ಅತ್ಯಾಚಾರಿಗಳಿಗೆ ಶಿಕ್ಷೆ ಆಗುವ ಹಾಗೆ ಆಗಬೇಕು ಅಂತನ್ನುವಂತ ನಾನು ಹೇಳ್ತೀನಿ ಹತ್ತೊಂಬತ್ತರಿಂದ ಇಪ್ಪತ್ತು ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲಿ